ಸುವರ್ಣ ನ್ಯೂಸ್ನ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಟಿ ವಿಯಲ್ಲಿ ನಿಮ್ಮ ಮನೆಗೆ ಇನ್ನೊಂದು ಸಾರಿ ಬಂದಿದ್ದೀನಿ. ಬೆಳಗ್ಗೆ ಬಂದಾಗ ನನ್ನ ಮನಸ್ಸಿಗೆ ತೋಚಿದ್ದು, ನನ್ನ ಹೃದಯಕ್ಕೆ ತಟ್ಟಿದ್ದ ಕೆಲವು ಮಾತುಗಳನ್ನು ನಿಮ್ಮೆದುರಿಗೆ ಆಡೋಣ ಅಂತ ಅಂದ್ಕೊಂಡು ಬಂದಿದ್ದೀನಿ. ಇದರಿಂದ ಏನು ಪ್ರಯೋಜನ ಅಂದರೆ, ಈ ಮಾತುಗಳು ಒಂದೊಂದು ಸರ್ತಿ ಖಜಾನೆ ಥರ, ಅದರ ಉಪಯೋಗ ಯಾವಾಗಾಗುತ್ತೆ ಅನ್ನೋದನ್ನು ನಾವು ನಿರ್ದಿಷ್ಟವಾಗಿ ಹೀಗೆ ಅಂತ ಹೇಳೋಕ್ಕಾಗೋಲ್ಲ. ನಾನು ನಿಮ್ಮೆದುರಿಗೆ ಇವಾಗ ಆಡ್ತಾ ಇರುವ ಮಾತುಗಳು ಸಹ ಅಂತಹ ಪ್ರಯೋಜನವನ್ನು ಪಡೆಯುತ್ತೆ ಅಂತ ಭಾವಿಸ್ಕೊಂಡು ನಾನು ಮಾತಾಡ್ತೀನಿ. ಸಾಮಾನ್ಯವಾಗಿ ಮಹಾತ್ಮರುಗಳನ್ನೆಲ್ಲ ನಾವು ಪ್ರಾತಸ್ಮರಣೀಯರು ಅಂತೀವಿ. ಬೆಳಗ್ಗೆ ಎದ್ದ ತಕ್ಷಣ ಅವ್ರನ್ನ ಜ್ಞಾಪಿಸ್ಕೋಬೇಕು ಅಂತ. ಅಂತಹ ಪ್ರಾತಸ್ಮರಣೀಯರಲ್ಲಿ ಇವತ್ತಿನ ದಿನ ನಾ ಹೇಳಿರ್ತಕ್ಕಂಥ ಸರಸ್ವತಿ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು ಅಂತ ಹೊಳೆ ನರಸೀಪುರದಲ್ಲಿದ್ದರು. ಅವರ ವಿಷಯವಾಗಿ ನಾನು ಒಂದೋ ಎರಡೋ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದರೆ, ನಾನು ಮಾತಾಡಿದ್ರ ಉದ್ದೇಶ ಏನು ಗೊತ್ತೇನೋ, ನಾನು ಓದ್ತಾ ಇದ್ದಾಗ ನಮಗೆ ಪಬ್ಲಿಕ್ ಫೈನಾನ್ಸ್ ಅಂತ ಒಂದು ಪುಸ್ತಕ ಇತ್ತು. ಆ ಪುಸ್ತಕದಲ್ಲಿ ಒಂದು ಸೆಂಟೆನ್ಸ್ ಮಾತ್ರ ಇವತ್ತು ಸಹ ಅಚ್ಚಳಿದಾಗೆ ನನ್ನ ಮನಸ್ಸಲ್ಲಿ ನಿಂತಿದೆ. To mildly provoke your judgment rather than tediously inform you ಅಂತ. ಹಾಗೆ ನಿಮ್ಮೆಲ್ಲರನ್ನೂ ಚೇತನಗೊಳಿಸಿ ನಿಮ್ಮ ಮನಸ್ಸನ್ನು ಈ ವಿಷಯದಲ್ಲಿ ಚಿಂತನೆಗೆ ಒಳಗಾಡುವ ಹಾಗೆ ಮಾಡೋದು ಇವತ್ತಿನ ಕೆಲಸ. ಆವಾಗಲೇ ಹೇಳಿದೆ, ಸೊ ನಮ್ಮ ಪ್ರಾತಸ್ಮರಣೀಯರಲ್ಲಿ ಒಬ್ಬರು ಅಂತ. ಹಾಗಾದರೆ ನಮ್ಮ ದೇಶದಲ್ಲಿ ಅಷ್ಟು ಜನ ಪ್ರಾತಸ್ಮರಣೀಯರಿದ್ದಾರಾ ಅಂತ ಕೇಳಿದ್ರೆ ನಿಸ್ಸಂದೇಹವಾಗಿ ಹೇಳ್ತೀನಿ, ನಮ್ಮ ದೇಶದಲ್ಲಿ ಕೋಟ್ಯಾನುಕೋಟಿ ಪ್ರಾತಸ್ಮರಣೀಯರಿದ್ದಾರೆ. ಏನು ಅಂದರೆ, ಈ ದೇಶದ ಸಂಸ್ಕೃತಿನೇ ಹಾಗೆ. ಅವರು ಎಲೆ ಮರೆ ಕಾಯಾಗಿದ್ಕೊಂಡು ಉಳಿದವ್ರಿಗೆ ವ್ಯಾಪಾರ ಮಾಡ್ತಿರೋದಕ್ಕೆ ಬಿಡ್ತಾರೆಯೇ ಹೊರತು ತಾವೇ ಎದೆ ತಟ್ಕೊಂಡು ಮುಂದಕ್ಕೆ ಬರೋದಿಲ್ಲ. ಅವ್ರಿಗೆ ಗೊತ್ತಿದೆ, ಈಶ್ವರ ಸಂಕಲ್ಪ ಯಾವತ್ತಿರುತ್ತೋ ಆವತ್ತಿನ ದಿನ ಅದಕ್ಕದಾಗೆ ಹೊರಗಡೆ ಬರುತ್ತೆ ಅಂತ. ಹಾಗೆ ಅಂತಹವರಲ್ಲಿ ಒಬ್ಬರಾದಂತಹ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳು, ಹೊಳೆ ನರಸೀಪುರದ ಸ್ವಾಮಿಗಳು ಅನ್ಸುತ್ತಾ ಇವ್ರನ್ನಂತಾರೆ. ಇವ್ರನ್ನ ನಾನು ಯಾಕೆ ಇವತ್ತು ನಿಮ್ಮೆದುರಿಗೆ ಅವ್ರ ಹೆಸರನ್ನ ನಾನು ಜ್ಞಾಪಿಸ್ಕೊಂಡು ಸ್ಮರಣೆ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ, ಇವರು ನೀವು ನನ್ನ ಹಾಗೆ ಅತಿ ಸಾಮಾನ್ಯವಾಗಿ ಒಂದು ಹೈಸ್ಕೂಲ್ ಮೇಷ್ಟ್ರಾಗಿದ್ದರಂತೆ. ನೋಡಿ, ಜೀವನದಲ್ಲಿ ಏನು ಬದಲಾವಣೆ ಆಗುತ್ತೋ, ಯಾವ ನಿಮಿಷದಲ್ಲಿ ಏನು ಬದಲಾವಣೆ ಆಗುತ್ತೋ ಹೇಳೋಕ್ಕಾಗೋಲ್ಲ. ಅವ್ರಿಗೆ ಇದ್ದಕ್ಕಿದ್ದ ಹಾಗೆ ನಾನು ನನ್ನ ಜೀವನ ಏನು ಮಾಡ್ತಾಯಿದ್ದೀನಿ, ಇದೆಲ್ಲ ಮಾರ್ಗ ಅಂಥೇಳಿ ಸಂಸ್ಕೃತ ಕಲ್ತ್ಕೊಂಡ್ರು. ಸಂಸ್ಕೃತ ಕಲ್ತ್ಕೊಂಡ್ರು ಅಂದರೆ ಸುಮ್ಮನೆ ನಾವು ಸ್ಪೋಕನ್ ಇಂಗ್ಲೀಷು, ಸ್ಪೋಕನ್ ಕನ್ನಡ ಹಾಗೆ ಹಾಗೆ ಹ್ಞೂ ಸಂಸ್ಕೃತ ಕಲ್ತ್ಕೊಂಡ್ರು ಅಂದರೆ ಸಂಸ್ಕೃತದಲ್ಲಿ ಅಸಾಧಾರಣವಾದಂಥ ಪಾಂಡಿತ್ಯವನ್ನು ಗಳಿಸಿ ಅದರಲ್ಲಿ ಮುಳುಗಿ ಅದರಲ್ಲಿ ತೇಲಾಡಿ ಅಧ್ಯಾತ್ಮ ವಿದ್ಯೆಗೆ ಏನೇನು ಬೇಕೋ ಎಲ್ಲ ತಪಸ್ಸನ್ನುವೇ ಈ ವಿದ್ಯಾಭ್ಯಾಸದ ಮುಖಾಂತರ ಪ್ರಾಯಶಃ ಏಕಾಕಿಯಾಗಿ ತಾನೊಬ್ಬನೇ ಈ ಸಾಧನೆಯನ್ನೆಲ್ಲ ಮಾಡಿ ಸುಮಾರು ನೂರೈವತ್ತು, ನೂರಅರವತ್ತು, ನೂರೆಪ್ಪತ್ತು ಪುಸ್ತಕಗಳನ್ನು ಕನ್ನಡದಲ್ಲಿ ಬರೆದು ಮನೆ ಮನೆಗೆ ಹಂಚುವುದಕ್ಕೆ ಅನುಕೂಲವಾಗುವ ಹಾಗೆ ತಾವೇ ಒಂದು ಪ್ರೆಸ್ ಕೊಂಡ್ಕೊಂಡ್ರು. ತಾವೇ ಅದನ್ನು ಮಳೆ ಜೋಡಿಸಿ ಪ್ರಿಂಟ್ ಮಾಡಿದ್ರಂತೆ. ಅಂದರೆ ಅವರ ಸಾಧನೆ ಯಾವ ಮಟ್ಟದ್ದಾಗಿರಬೇಕು ಅಂತ ನೀವೇ ಊಹಿಸ್ಬೋದು. ಅಷ್ಟೇ ಅಲ್ಲ, ಇವತ್ತಿನ ದಿನ ವಿದ್ಯಾವಂತರು, ಜ್ಞಾನಿಗಳು ಅವರನ್ನು ನಮಗೆ ಇವತ್ತಿನ ದಿನ ಅಧಿಕೃತವಾಗಿ ಆಧಾರ ಸಹಿತವಾಗಿ ಶಂಕರರ ವೇದಾಂತವನ್ನು, ಶಂಕರರು ಈ ಪ್ರಪಂಚಕ್ಕೆ ಏನು ಕೊಟ್ಟರು ಎನ್ನುವುದನ್ನು ನಿಸ್ಸಂದೇಹವಾಗಿ ಹೇಳತಕ್ಕಂತಹ ಒಬ್ಬ ವ್ಯಕ್ತಿ ಅಂತ ಹೇಳಿದರೆ ಈ ಸ್ವಾಮಿಗಳು ಮತ್ತು ಅವರು ಬರೆದಿರ್ತಕ್ಕಂತಹ ನೂರೈವತ್ತು ನೂರೈವತ್ತು ಪುಸ್ತಕಗಳು.
ನನಗೆ ಅವುಗಳ ಹೆಸರುಗಳು ಜ್ಞಾಪಕವಿಲ್ಲ. ಅವುಗಳನ್ನು ಓದಿ ಅರ್ಥ ಮಾಡಿಕೊಂಡು ನಾನು ಪರಿವರ್ತನೆ ಹೊಂದತಕ್ಕಂತಹ ಶಕ್ತಿ ಸಹ ಇಲ್ಲ. ಆದರೆ ಒಬ್ಬ ಆರ್ಡಿನರಿ ಸಾಮಾನ್ಯ ಮನುಷ್ಯ ಅಂತಾನಲ್ಲ, ಅಂಥವನು ಯಾವ ಪೂರ್ವಜನ್ಮದ ಪುಣ್ಯವೋ ಏನೋ, ಅವರ ಅಧ್ಯಾತ್ಮ ವಿದ್ಯೆ ಅವರ ಅಧ್ಯಾತ್ಮ ವಿದ್ಯೆ, ಜೀವಂತ ವೇದಾಂತ, ಹೀಗೆ ಅನೇಕ ಸಣ್ಣ ಸಣ್ಣ ಪುಟ್ ಪುಸ್ತಕಗಳನ್ನು ಬರೆದಿದ್ದಾರೆ ಅವರು. ಇವೆಲ್ಲ ಲೆಕ್ಚರ್ ಕೊಟ್ಟು ಲೆಕ್ಕಾಚಾರ. ಅವ್ರು ಹೇಗೆ ಬರೆದಿದ್ದಾರೆ ಅಂತ ಹೇಳಿದರೆ, ಸುಲಿದ ಬಾಳೆಯ ಹಣ್ಣಿನಂದದಿ. ಅವರೇನಾದ್ರೂ ಯಾವುದಾದ್ರು ಒಂದು ವಿಷಯನ ಕೂತಿರ್ತಕ್ಕಂಥ ಒಂದು ಇಪ್ಪತ್ತು ಮೂವತ್ತು ಜನಕ್ಕೋ ನಲ್ವತ್ತೈವತ್ತು ಜನ ಅಥವಾ ಎಷ್ಟು ಜನಕ್ಕೋ ಯಾರು ಕೇಳೋಕೆ ಬರ್ತಾರೆ ಬಂದವ್ರಿಗೆಲ್ಲ ಪ್ರತಿಯೊಬ್ಬನಿಗೂ ಅವನವನ ಮಟ್ಟದಲ್ಲಿ ಅರ್ಥವಾಗುವ ರೀತಿಯಲ್ಲಿ ತರ್ಕಬದ್ಧವಾಗಿ ಹಿಂದಿನ ಸೆಂಟೆನ್ಸು ಮುಂದಿನ ಸೆಂಟೆನ್ಸ್ಗೆ ದೀಪ. ಈ ಸೆಂಟೆನ್ಸ್ ಓದ್ಕೋಬೇಕಾದ್ರೆ ಹಿಂದಿನ ವಾಕ್ಯದಲ್ಲಿ ಏನು ಬರೆದಿದ್ದಾರೆ ಎನ್ನುವುದು ನಮಗೆ ಗೊತ್ತಿರಬೇಕು. ಅಷ್ಟು ಲೆಕ್ಕಾಚಾರಪೂರ್ವಕವಾಗಿ ಬರೆದಿರ್ತಕ್ಕಂತಹ ಆ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರನ್ನು ಈ ದಾರಿ ದೀಪ ಅನ್ನುವ ಶೀರ್ಷಿಕೆಯ ಈ ಕಾರ್ಯಕ್ರಮದಲ್ಲಿ ನಾವು ನೆನೆಸ್ಕೊಳ್ದೆ ಹೋದರೆ ಇನ್ಯಾವ ಕಾರ್ಯಕ್ರಮದಲ್ಲಿ ಅವ್ರನ್ನ ಸರಿಯಾಗಿ ನೆನೆಸ್ಕೊಳ್ಳೋಕ್ಕಾಗುತ್ತೆ? ಅಂತಹ ಸ್ವಾಮಿಗಳ ಪುಸ್ತಕ ಅಧ್ಯಾತ್ಮ ಗ್ರಂಥಾಲಯ ಅಂತಲೋ ಪ್ರಕಾಶನಾಲಯ ಅಂತಲೋ ನಮ್ಮ ಬೆಂಗಳೂರಿನಲ್ಲೇ ಇದೆ. ಬೆಂಗಳೂರಿನಲ್ಲಿ ಹೋಯಿತು ಅಂತ ಹೇಳಿದ್ರೆ ನಿಮಗೆ ಒಂದು ಪುಸ್ತಕ ಭಂಡಾರನೇ ಕಾಣಿಸುತ್ತೆ ನಿಮಗೆ. ಆ ಪುಸ್ತಕ ಭಂಡಾರದಲ್ಲಿ ನಿಮಗೆ ತೋಚಿದ ಪುಸ್ತಕವನ್ನು ನೀವು ತೆಗೆದುಕೊಳ್ಳಿ. ತೆಗೆದುಕೊಂಡು ಓದಕ್ಕೆ ಪ್ರಾರಂಭ ಮಾಡ್ತು ಅಂತ ಹೇಳಿದ್ರೆ ನೀವು ತದೇಕಚಿತ್ತರಾಗಿ ಆ ಪುಸ್ತಕವನ್ನು ಓದಬೇಕಾದ್ದಿಲ್ಲ. ಆ ಪುಸ್ತಕದ ವ್ಯಕ್ತಿ ನೀವಾದ ಪಕ್ಷದಲ್ಲಿ ಆ ಪುಸ್ತಕ ನಿಮ್ಮನ್ನು ಹಿಡಿದು ಬಿಡುತ್ತೆ. ಒಂದು ಸಾರ್ತಿ ಪ್ರಯತ್ನ ಮಾಡ್ತೀರಾ? ಪ್ರಯತ್ನ ಮಾಡಿದ್ರೆ ನಾನಿವತ್ತಾಡಿದ ಮಾತಿನ ಪ್ರಯೋಜನ ಸಾರ್ಥಕ ಅಂತ ಅನಿಸುತ್ತೆ. ನಮಸ್ಕಾರ.